ಕೋಲಾರ ಜಿಲ್ಲಾ ಪೊಲೀಸು ಒಂದು ಸಿದ್ವಿಚಕ್ರ ವಾಹನರಿಗೆ ಅವರ ಒಂದು ಪ್ರಯಾಣದಲ್ಲಿ ಸುರಕ್ಷಿತ ಮತ್ತು ಗೌರಿತವಾದಂತಹ ಒಂದು ಪ್ರಯಾಣ ಕಳ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಪೊಲೀಸ್ ವರಿಷ್ಠ ಆದಿಯಾಗಿ ಇಲ್ಲಿ ಜಿಲ್ಲಾ ಪೊಲೀಸ್ ತಂಡ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಹತ್ತು ಇಪ್ಪತ್ತೈದರಿಂದ ಹೆಲ್ಮೆಟ್ ಧರಿಸಿ ಅಭಿಯಾನ ಒಂದು ಮಾಡಿರ್ತಕ್ಕಂಥದ್ದು ಮತ್ತು ಕಡ್ಡಾಯವಾಗಿ ಗುಣಮಟ್ಟದ ಹೆಲ್ಮೆಟ್ನ ಬಳಸಿ ಚಾಲನೆ ಮಾಡಬೇಕಂತೇಳಿ ಏನು ಪೊಲೀಸ್ ಇಲಾಖೆಯಿಂದ ಸರಿಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮದ ಮೂಲಕ ಸಾಮಾಜಿಕ ಜಾಲದ ಮೂಲಕ ಏನು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು ಅದರ ಭಾಗವಾಗಿ ನಿನ್ನೆ ಅಂದರೆ ಒಂದನೇ ತಾರೀಕು ಬೆಳಿಗ್ಗೆ ಒಂಬತ್ತರಿಂದ ಪೊಲೀಸ್ ಇಲಾಖೆ ಮುಖ್ಯ ರಸ್ತೆಗಳಲ್ಲಿ ತಡೆದು ಅವರಿಗೆ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇನು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ಯಾರು ಹೆಲ್ಮೆಟ್ ಹೆಲ್ಮೆಟ್ ಖರೀದಿ ಮಾಡ್ಕೊಂಬಂದು ನೀವು ಹೆಲ್ಮೆಟ್ ಧರಿಸ್ಕೊಂಡು ಹೋಗುವಂಥದ್ದು ಆಗಬೇಕು ಅಂತೇಳಿ ಅವರು ನಮ್ಮ ಇಲಾಖೆಯಿಂದ ಆದೇಶ ಮಾಡಿದ್ರು ಇಲ್ಲಿ ಅವ್ರಿಗೆ ಫೈನ್ ಕಟ್ಟೋದು ಫೈನ್ ತೊಗೊಳ್ಳೋಂಥ ಮುಖ್ಯ ಅಲ್ಲ ಇಲ್ಲಿ ಇಲ್ಲಿರ್ತಕ್ಕಂಥದ್ದು ಜೋಪಾನವಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕು ಅನ್ನೋದೇ ಉದ್ದೇಶ ಆಗಿದೆ ಇಲಾಖೆ ಹಾಗಾಗಿ ಏನು ನಿನ್ನೆಯಿಂದ ಭಾಳ ಒಂದು ಕ್ರಾಂತಿಕಾರಿ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ದಿವಸ ಎರಡನೇ ತಾರೀಕು ಕೂಡ ನಾನು ಕೂಡ ಸ್ವಯಂ ಪ್ರೇರಿತನಾಗಿ ನಮ್ಮ ಸಂಸ್ಥೆಯಿಂದ ಮತ್ತು ವೈಯಕ್ತಿಕವಾಗಿ ಸರಿಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಎಲ್ಮೆಟ್ಗಳನ್ನು ಯಾರಿಗೆ ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ನೇರವಾಗಿ ನಾವೇ ತಡೆದು ಅಂದರೆ ಪೊಲೀಸ್ ಇಲಾಖೆಯಿಂದ ಅವರಿಗೆ ಗುರುತು ಮಾಡಿ ಅವರಿಗೆ ಹೆಲ್ಮೆಟ್ ಧರಿಸಿ ಮತ್ತು ಹೆಲ್ಮೆಟ್ನ ಎಲ್ಲೆಲ್ಲ ಟೂ ಎರಡು ದ್ವಿಚಕ್ರ ವಾಹನ ಬಳಸ್ತಾರೆ ಆ ಸಮಯದಲ್ಲಿ ಹೆಲ್ಮೆಟ್ ಬಳಸಲೇಬೇಕು ಅಂತೇಳಿ ಏನು ಪೊಲೀಸರ ಸೂಚನೆ ಮೇರೆಗೆ ಅವ್ರು ಕಳಿಸ್ಕೊಡೋದಾಗ್ತಾಯಿದೆ ಉತ್ತಮ ಪ್ರತಿಕ್ರಿಯೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಅತ್ಯುತ್ತಮವಾದಂಥ ಒಂದು ಏನು ಒಂದು ವಿಚಾರವಾಗಿ ಅವರಿಗೆ ಸಹಕಾರ ನೀಡ್ತಾ ಇದ್ದಾರೆ ಪೊಲೀಸ್ ಇಲಾಖೆ ಕೂಡ ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ ಮತ್ತೊಮ್ಮೆ ಹೇಳಿ ಬಯಸ್ತೀನಿ ದ್ವಿಚಕ್ರ ವಾಹನ ಸವಾರರು ಪ್ರತಿಯೊಬ್ಬರು ಕೂಡ ಗುಣಮಟ್ಟದ ಏನು ಎಲ್ಮೆಟ್ಗಳನ್ನು ಬಳಸಿ ಅದನ್ನು ಸುರಕ್ಷಿತವಾದಂಥ ಪ್ರಯಾಣ ಮತ್ತು ಅವರು ಜೀವ ಉಳಿಸೋರ ಜೊತೆಗೆ ಅವರ ಕುಟುಂಬವನ್ನು ಕೂಡ ಉಳಿಸ್ದಂಗ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನ್ ಅಭಿಯಾನ ನಡೀತಾ ಇದೆ ಈ ಅಭಿಯಾನಕ್ಕೆ ಕೈ ಜೋಡಿಸಿದ ಸಾರ್ವಜನಿಕರು ಮತ್ತು ಪೊಲೀಸ್ ಇಲಾಖೆಗೆ ನಾನು ಅನಂತ ಧನ್ಯವಾದಗಳು ಧನ್ಯವಾದಗಳು ತಿಳಿಸಿರು